ಎಷ್ಟಾಗಿರುತ್ತೆ?
ಮದನ ಕೈಲೇ ಕಾಯಿ ಹಿಡಿತಾವನೆ, ಕೆಳಗೆ ಮಡಗ್ದಿ ಗುರು. ನಾನ್ನೂರ ಎಂಬತ್ತೈದು ರೂಪಾಯಿ ಇದು ಔಷಧಿಗೆ. ಎಷ್ಟು ಎಮ್ ಎಲು? ನೂರು ಎಮ್ ಎಲ್. ಆಲ್ರೆಡಿ ಸಾಂಗ್ ಹಾಕೊಂಡು ಡ್ಯಾನ್ಸ್ ಶುರು ಮಾಡವ್ರೆ. ಗಣೇಶನ್ ಕುಣ್ಸವ್ರೆ ಇಲ್ಲಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾಮಂಗಳಾರತಿ ಶುರುವಾಗಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ವಿನಂತಿ.
ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಶುರು ಮಾಡೋಕ್ಕೂ ಮೊದಲು ನಮ್ಮ ಚಾನಲ್ಗಿನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬ್ಲಾಗ್ ಶುರು ಮಾಡ್ತಾ ಇರೋದು ಮಧ್ಯಾಹ್ನದಿಂದ. ಹಿಂದ್ಗಡೆ ನೋಡ್ತಾ ಇದ್ದೀರಾ, ನಮ್ಮ ಜಮೀನಲ್ಲಿ ಟ್ರ್ಯಾಕ್ಟ್ರು ಆರಂಭ ಮಾಡ್ತಾ ಇದೆ. ಬಾಳೆ ಕೂಳೆ ಇದು, ಅದನ್ನು ಆರಂಭ ಮಾಡ್ಸೋಕ್ಕೆ ಟ್ರ್ಯಾಕ್ಟ್ರ್ ಕರೆಸಿದ್ವಿ. ಇವಾಗ ಆರಂಭ ಮಾಡ್ತಾ ಇದ್ದಾರೆ. ಇವಾಗ ಏನಕ್ಕೆ ಆರಂಭ ಮಾಡಿಸ್ತಿರೋದು ಅಂದರೆ, ಈ ಜಾಗಕ್ಕೆ ಜೋಳ ಹಾಕಬೇಕು, ಅದಕ್ಕೋಸ್ಕರ ಆರಂಭ ಮಾಡಿಸ್ತಾ ಇದ್ದೀವಿ. ಅಲ್ಲಿ ನೋಡಿ, ಎದುರುಗಡೆ ಒಂದು ಬಾಳೆ ಕಾಣ್ತಾ ಇದೆ, ಕೂಳೆ ಬಾಳೆ. ಅದನ್ನು ನೆಕ್ಸ್ಟು ಅದನ್ನೆಲ್ಲ ಕ್ಲಿಯರ್ ಮಾಡಿ ನೆಕ್ಸ್ಟ್ ಮಂತು ಅದಕ್ಕೆ ಜೋಳ ಹಾಕ್ತೀವಿ. ಇವಾಗ ಈ ವೀಕಲ್ಲಿ ಈ ಭಾಗಕ್ಕೆ ಜೋಳ ಹಾಕ್ಬೇಕು, ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಮಾಡ್ತಾ ಇದ್ದೀವಿ ಇದನ್ನು.
ಹಾಂ, ಎಷ್ಟಾಗಿರುತ್ತೆ?
ರೋಡ್ರಿ ಇದು ಐದನೇ ಎಂಟುನೂರ ಏಳ್ನೂರ. ಟ್ರ್ಯಾಕ್ಟ್ರ್ ಆರಂಭ ಎಲ್ಲ ಮುಗೀತು. ಒಂದು ಬಾಳೆಗೊನೆ ಮುರಿದೋಗಿ ಬಿದ್ದಿತ್ತು ಜಮೀನ್ ಹತ್ರ, ಅದನ್ನು ತಗೊಬಂದು ಮನೇಲಿ ಇಟ್ಟಿದ್ದೀನಿ. ಸಂಜೆ ಆದರೆ ಇದರಲ್ಲಿ ಚಿಪ್ಸ್ ಮಾಡಬೇಕು ಗುರು. ಇವಾಗ ನಾನು ಮತ್ತು ನಮ್ಮ ಮದನ್ ಇಬ್ಬರೂ ಬಸ್ ಸ್ಟ್ಯಾಂಡಲ್ಲಿ ಕೆ ಬಿ ಆಫೀಸಲ್ಲಿ ಗಣೇಶ ಬಿಡ್ತಾರಂತೆ, ಅಲ್ಲಿಗೆ ಹೋಗ್ತಾ ಇದೀವಿ ಇಬ್ಬರು ಕೂಡ. ಬೈಕಲ್ಲಿ ಹೋಗ್ತಾ ಇದೀವಿ ನಾನು ಮತ್ತು ಮದನ್ ಇಬ್ಬರೂ. ಇಲ್ಲಿ ನೋಡಿ, ನಮ್ಮೂರು ಗಣೇಶ ಚೌಡಿ ಹತ್ರ ಇಲ್ಲಿ ಚಪ್ರ ಹಾಕ್ಬಿಟ್ಟು ಬೈಕ್ಗಳಿಗೆ ಪಾರ್ಕಿಂಗ್ ಮಾಡೋಕೆ ವ್ಯವಸ್ಥೆ ಆಯಿತು. ಶಿಷ್ಯ ಒಂದು ಸಾಂಗ್ನು ಸರಿಯಾಗಿ ಹಾಕಿಲ್ಲ ಬೆಳಗ್ಗೆಯಿಂದವೇ.
ಏಯ್ ಸೂಪರ್ ಸಾಂಗ್, ಬೆಳಗ್ಗೆಯಿಂದ ನಲ್ವತ್ತು ಹಾಕಿದೀವಿ, ನಲ್ವತ್ತು.
ನಲ್ವತ್ತು ಸಾಂಗ್ ಹಾಕಿದೆ, ಯಾವ್ಯಾವ್ದನ್ನ ಒಂದು ಯಾರು ಕೇಳ ಅಂತ ಮಾಡಿದೆ.
World world is gold, world is gold.
Old is gold ಇರಲಿ ಎಲ್ಲನೂ. ಏನು ಮಾಡ್ತಾನೆ ಅಂದರೆ ಅರ್ಧ ಸಾಂಗು ಅಷ್ಟೇ, ಅರ್ಧ ಸಾಂಗ್ ಮತ್ತೆ ಮ್ಯೂಸಿಕ್ ಬಂದ ತಕ್ಷಣ ಸಾಂಗ್ ಚೇಂಜ್ ಮಾಡ್ತಾನೆ, reels ಓಡಿಸ್ತಾನೆ.
Reels reels
ನೋಡಿ ನಮ್ಮ ಗಣೇಶ ಪೀಸಾಗಿ ಕೂತಾನೆ. ಇವತ್ತು ಸಂಜೆ ಪೂಜೆ ಇರುತ್ತೆ. ಸಂಜೆ ಯಾವ್ದೋ ಶಿಷ್ಯ ಪೂಜೆ ಯಾವ್ದಾರ ಇದ್ದ?
ಯಾರ್ದು ಆರ್ಡ್ರ್ ಇರ್ಬೇಕು ಹೇಳೋರು, ಯಾರ್ದು ಗೊತ್ತಿಲ್ಲ.
ಹ್ಞೂ ಸರಿ ಆಯಿತು.
ಬಸ್ಸಣ್ಣನೇ ಬಂದಿಲ್ಲ ಬೆಳಗ್ಗೆಯಿಂದ.
ಗಣಪತಿ ಕೊಂಡಿಸ್ಬಿಟ್ಟು ಪರ್ಸೆಂಟ್ ಕಾಣೆಗವ್ರೆ. ಗಾಯ್ಸ್, ನಾಲ್ಕು ಗಂಟೆ ಆಯಿತು. ಸ್ಕೂಲೆಲ್ಲ ಬಿಟ್ಟಿದ್ದಾರೆ. ಸ್ಪೋರ್ಟ್ಸ್ ಏನೋ ನಡೀತೈತೆ ಸ್ಕೂಲಲ್ಲಿ. ನಡಿ ಹೋಗೋಣ, ಕಬಡ್ಡಿ ಏನೋ ಆಡ್ತವ್ರೆ, ಬ್ಯಾಡ್ಮಿಂಟನ, ಖೋಖೋ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾಕೂಟ ಸಂತೆಮರಳಿ. ಎಲ್ಲ ಸೇರಿದ್ದಾರೆ ಒಳಗಡೆ. ಆದರೆ ಹೋಗ್ತೀವಿ, ಆಗಲಿಲ್ಲ ಅಂದ್ರೆ ಹೋಗಲ್ಲ ಅಷ್ಟೆ. ಗುರು ಪೆಟ್ರೋಲ್ ಹಾಕಿಸ್ಬೇಕಿತ್ತು ಗಾಡಿಗೆ, ಪೆಟ್ರೋಲ್ ಹಾಕಿಸ್ಕೊಂಡು ಮತ್ತೆ ಸರ್ಕಲ್ ಕಡೆ ಹೋಗ್ತಾ ಇದೀವಿ. ಸ್ವಲ್ಪ ಕೆಲಸ ಐತೆ. ಮದನ ಕೈಲೇ ಕಾಯಿ ಹಿಡಿತಾವನೆ, ಕೆಳಗೆ ಮುಡುಗ್ದಿ. ಈ ಥರದ ಕಲೆಗಳು ನಮ್ಮ ಹುಡುಗರ ತಾವ ಮಾತ್ರ ಇರೋದು. ಹಿಡ್ದೈತೆ ಸೀಸೆ, ಮುಗೀತು. ಕೆಳಗೆ ಸೋಗಸ್ನೇ ಇಲ್ಲ ಕಾಯಿನ, ಕೈಲಿ ಹಿಡ್ಕೊಂಡೆ ಹಿಡ್ದು ಊಟ. ನಾವಿವಾಗ ನಮ್ಮ ಮದನವರ ಜೋಳ ತೋಟದ ಹತ್ರ ಬಂದೀವಿ. ಫುಲ್ ಹಂದಿ ಕೂಳ ಆಗೋಗಿತ್ತು, ಅದಕ್ಕಾಗಿ ನೋಡ್ಕೊಂಡು ಹೋಗೋಣ, ಸ್ವಲ್ಪ ಸೌಂಡ್ ಮಾಡಿಬಿಟ್ಟು ಅಂತ ಬಂದೀವಿ. ನೋಡಿ ಜೋಳ ಲಾಸ್ಟ್ ಟೈಮ್ ನೋಡಿದ್ರಲ್ಲ ಏನು ಇವ್ರು ಹಾಕ ಇವಂದು ಹಾಕಾದ್ಮೇಲೆ ನನಗೂ ಅನ್ನಿಸ್ತು ನಾವು ಜೋಳ ಹಾಕೋವಂತ. ಅದಕ್ಕೋಸ್ಕರ ನಾವು ಕೂಡ ಜೋಳ ಹಾಕ್ತಾ ಇದ್ದೀವಿ. ಟ್ರ್ಯಾಕ್ಟ್ರು ಎರಡು ಗಂಟೆ ಆಯಿತು, ಎಂಟುನೂರು ರೂಪಾಯಿ ಗಂಟೆಗೆ ಇವಾಗ ಐದನೇಗಳು ಹೊಡೆಯೋಕ್ಕೆ. ರೋಟ್ರಿ ಹೊಡೆಯೋಕ್ಕೆ ಸಾವಿರ ರೂಪಾಯಿ ಆಗ್ಬಿಟ್ಟೈತೆ. ಇವಾಗಂತೂ ಇತ್ತೀಚೆಗೆ ಗೊಬ್ಬರ ಔಷಧಿಗಳ ರೇಟ್ ಅಂತೂ ಕೇಳೋಕ್ಕೆ ಆಗಲ್ಲ. ಇಲ್ಲಿ ನೋಡಿ ಎಷ್ಟು ಔಷಧಿ ಹೊಡೆದವನೇ ಮದನ. ಎಲ್ಲ ಸ್ವಲ್ಪ ಈ ಹುಳ ಜಾಸ್ತಿ ಆಗ್ಬಿಟ್ಟಿತ್ತು ಈ ಜೋಳದಲ್ಲಿ, ಅದಕ್ಕೋಸ್ಕರ ಔಷಧಿ ಹೊಡೆದವನೆ. ಯಾವುದೋ ಒಂದಷ್ಟು ಔಷಧಿ ಹೊಡೆದವನೆ. ಮಿರಾಕ ಏನಕ್ಕೆ ಇದು? ಹ್ಞೂ ನನ್ನ ಪ್ರಕಾರ ಇದು ಇದು ಕಂಟ್ರೋಲ್ ಮಾಡೋಕ್ಕೆ, ಪೆಸ್ಟಿಸೈಡ್ಸು ಅದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ. ಜೊಟಿಕ್ಸ್ ಗುರು ನಾನ್ನೂರ ಎಂಬತ್ತೈದು ರೂಪಾಯಿ ಇದು ಔಷಧಿಗೆ. ಎಷ್ಟು ಎಮ್ ಎಲು? ನೂರು ಎಮ್ ಎಲು. ಅದಕ್ಕೆ ನಾನ್ನೂರ ಎಂಬತ್ತೈದು, ಇದಕ್ಕೊಂದು ನಾನ್ನೂರ ಮೂವತ್ತೇಳು. ಈ ಥರ ಔಷಧಿಗಳ ರೈಟು ಇವಾಗ ಏರ್ಕೊಂಡು ಏರ್ಕೊಂಡು ಹೋದರೆ ಜೋಳ ಬೆಳೆಯೋದೆ ಎಲ್ರೂ. ಇಲ್ಲಿ ನೋಡಿ ನೀರು ಇಲ್ಲಿಂದ ಬರ್ತೈತೆ. ನೀರು ಕಟ್ಟಬೇಕು, ನಾಳೆ ಕಟ್ತೀನಿ ಅಂತ ಹೇಳ್ದ. ಡೇ ಇಲ್ಲಿ ತನಕ ಬಂದೈತಲ್ಲ ನೀರು? ಹಾಂ ಬಂದೈತೆ. ಕೆಂಚವ್ರ ತಾತ ಇಲ್ಲೆಲ್ಲ ಉಳ್ಳಿ ಹಾಕವ್ರೆ. ನೀರು ನೋಡಿ ಹೆಂಗೆ ಬಿಟ್ಟವ್ರೆ. ಇಲ್ಲಿ ಕೋರೆದು ವೇಸ್ಟ್ ಕಲ್ಲೆಲ್ಲ ಹಾಕ್ತಿರೋದು ಇಲ್ಲಿ. ಎಷ್ಟೆಷ್ಟು ದಪ್ಪ ಕಲ್ಲೈತೆ ಗೊತ್ತಾ ಇಲ್ಲಿ ನೋಡಿ. ಕಲ್ಲುಗಳು ಒಂದೊಂದು ಒಂದೊಂದು ಲಾರಿ ಸೈಜೇ ಬರ್ತವೆ ಇಲ್ಲಿ. ದೂರದಲ್ಲಿ ನಿಂತಿದ್ದೀನಿ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಕಾಣ್ತಾ ಇದ್ದಾವೆ. ಮಾಡ್ತಾ ಇದ್ದೀನಲ್ಲ, ಬರ್ತೀಯ ನೀನು? ಈಗ ಸಂಜೆ ಆಯಿತು. ಸಂಜೆ ಪೂಜೆಗೆ ಅಂತ ನಾವು ಗಣೇಶ ಕೂರಿಸಿದ್ವಲ್ಲ ಚೌಡಿ, ಅಲ್ಲಿ ಬಂದಿದ್ದೀವಿ. ನೋಡಿ ನಮ್ಮ ಗಣೇಶ. ಇನ್ನೇನು ಇನ್ನೊಂದು ಅರ್ಧ ಗಂಟೆ ಪೂಜೆ ಶುರುವಾಗುತ್ತೆ. ಹುಡುಗರೆಲ್ಲ ಕೂತಿದ್ದಾರೆ. ಏನಮ್ಮ ಅದು ಅಬಾಕಸ್?
ಅಬಕಾಸ್ ಮೂರ್ ಜೊತೆಲಿ ನಮ್ಗೆ ಪೆನ್ಸಿಲ್ ತಗೊಳಕ್ಕೂ ದುಡ್ಡಿರ್ಲಿಲ್ಲ ನಮ್ಮ ಫ್ಯಾಮಿಲಿ ಹತ್ರ.
ಹೆಂಗಮ್ಮ ಇದು?
ಬಟ್ ಇವ್ ನೋಡಿ ಈ ಏಜ್ಗೆ ಅಬಾಕಸ್ಗೆ ಹೋಗ್ತಾನಂತೆ.
ಕಲೀಲಿ ಬಿಡಮ್ಮ.
ಹೆಂಗೆ ಮಾಡೋದು?
ಸರಿ, ಅಬಾಕಸ್ ಅಂದ್ರೆ ಏನಂತೆ ಗೊತ್ತಿಲ್ಲ.
ಫುಲ್ ಮ್ಯಾಕ್ಸ್ ಅಣ್ಣ ಅಬಾಕಸ್.
ಅಂದ್ರೆ ಅಲ್ಲಿ ಅಡಿಷನ್ ಹಾ, ನನಗ್ ಗೊತ್ತಿಲ್ಲ ಅಣ್ಣ, ಬಟ್ ಈಗ ರೀಸೆಂಟ್ಲಿ ಗೊತ್ತಾಗಿರೋದು.
ಅಲ್ಲ, ನಮ್ಮ ಟೈಮಲ್ಲಿ ಗೊತ್ತಿರ್ಲಿಲ್ಲ, ನೀವು ಹೋದಾಗಲೂ ಗೊತ್ತಿತ್ತ ನಿಂಗೆ? ಹಾ, ಇವಾಗ ತಿಳ್ಕೊಂಡಿರೋದು ನೀನು. ಹಾ, ಹೆಂಗಮ್ಮ ಇದು?
ಹೆಂಗ್ ಆ್ಯಡ್ ಮಾಡೋದು?
ಮತ್ತೆ ಹೇಳು.
ಆ್ಯಡ್ ಮಾಡಿ ಈಗ. ಫೋರ್ ಪ್ಲಸ್ ಫೋರ್ ಎಷ್ಟು? ಅದ್ರ ಅದ್ರಲ್ಲಿ ಮಾಡ್ಬೇಕು.
Thirteen into six, thirteen into six, thirteen six.
ಅವೆಲ್ಲ ಗೊತ್ತಿಲ್ಲ ಅಣ್ಣ. ಒಂದ
ಮತ್ತೆ ಇನ್ನೇನು?
ಅಡಿಷನ್ ಅಡಿಷನು ಮಲ್ಟಿಪ್ಲಿಕೇಶನ್ ಮಲ್ಟಿಪ್ಲಿಕೇಶನ್ ಗೊತ್ತಿಲ್ಲ.
ಇಲ್ಲಿ ನೋಡಿ, ಗಣಪತಿ ಕೂರ್ಸಿರೋದು ಬಂದಿರೋದು ಇವರೆಲ್ಲ. ಈಗ ನೋಡ್ತೀರಾ ವಿಡಿಯೋನ? ವಿಡಿಯೋ ನೋಡ್ತೀರಾ ನೀವು? ಹಾಗಾದ್ರೆ ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಬರ್ತೀರಾ. ನೋಡಪ್ಪ, ನಮ್ಮ ಗಣೇಶ ಸಂಜೆ, ಬೆಳಗ್ಗೆ ಪೂಜೆ ಆಯಿತು, ಇವಾಗ ಸಂಜೆ ಪೂಜೆಗೆ ರೆಡಿಯಾಗಿ ಕೂತಿದೆ. ಅವಾಗಲೇ ಏನಾಯ್ತು ಅಂದರೆ, ಬಸ್ ಸ್ಟ್ಯಾಂಡಲ್ಲಿ ಗಣೇಶ ಬಿಡ್ತೀವಿ ಅಂತ ಹೇಳಿದ್ರಲ್ಲ, ಆದರೆ ಅದು ಬಿಡೋಕೆ ಇನ್ನೂ ಎರಡು ದಿನ ಬೇಕಂತೆ. ಸುಮ್ಮನೆ ಗಾಸಿಪ್ ಮಾಡಿಬಿಟ್ರು. ನಾವು ಬಸ್ ಸ್ಟ್ಯಾಂಡ್ ಎಲ್ಲ ಸುತ್ತಾಡ್ಕೊಂಬಂದ್ವಿ, ಅದು ನಾಳಿದ್ದು ಗಣೇಶ ಬಿಡೋದು ಅಂತ ಹೇಳಿದ್ರು. ಇಲ್ಲಿ ಅಬಾಕಸ್ತು ಫುಲ್ ಡಿಸ್ಕಷನ್ ನಡೀತೈತೆ. ಯಾವ್ದಮ್ಮ ಸ್ಕೂಲ? ಹಾ, ನಿಂತ್ಕೊಬಿಡು.
ಇಲ್ಲಿ ಹಿಂದೆ, ಇಲ್ಲಿ ಹಿಂದೆ.
ಇಲ್ಲಿ ನೋಡಿ, ಇಲ್ಲಿ ಸ್ಮಾರ್ಟ್ ಕಿಡ್ ಅಬಾಕಸ್ ಅಂತ. ಅಡ್ರೆಸ್ ಬೇಡ ಕಮ್ಮ, ಪ್ರಮೋಷನ್ ಆಗೋಯ್ತ.
ಸಿನ್ಸ್ ಟೂ ತೌಸಂಡ್ ಫೋರ್ ಅಂತ ಹೇಳ, ಇಪ್ಪತ್ತೊಂದು ವರ್ಷ ಆಗೈತೆ ಅದಕ್ಕೆ ಅಬಾಕಸ್ಗೆ.
ಅಬಾಕಸ್ಗಾಗೈತೆ, ಇವನ್ಗಾಗಿಲ್ವಲ್ಲ. ಸೂರ್ಯ ಬಂದ ನೋಡಿ, ಕೈ ಮುಗಿಯಾಕೆ ಭಕ್ತಾದಿ ಭಕ್ತನಾದಂತ ಸೂರ್ಯ ಬಂದವನ ಇಲ್ಲಿ. ಅಧ್ಯಕ್ಷರು ಗುರು, ಈಗ ಎಲ್ಲಿಗೆ ಹೋಗೋಣ?
ಮಾರ್ಕೆಟ್ ಗಣೇಶ.
ಮಾರ್ಕೆಟ್ ಗಣೇಶನ್ ನೋಡಕ್ಕೆ ನಾವು ಮೂರ್ ಜನ ಹೋಯ್ತಾನೆ ಈಗ. ನಡೆಮ್ಮ, ಈಟ್ ಆಗ್ಬೇಕು ಅನ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿ ನಿಲ್ಸಿದೆ ಅಲ್ಲ ಅರ್ಧ ಗಂಟೆಯಿಂದ.
ಸೌಂಡ್ ಅದೇ ಚೇಂಜ್ ಆಗ್ತಾ ನೋಡ್ಕ.
ಯಾವ ನಮ್ಮದಲ್ಲೂ ಹಂಗೆ ಯಾಕೆ ನಡಿ, ಎಲ್ಲದಲ್ಲೂ ಹಂಗೆ.
ನಡಿ ಹೋಗ, ಇನ್ನೇನ ಆಯ್ತು. ಎಷ್ಟಾಗ್ಬೇಕಣ?
ನೋಡು, ಕೈಗೆ ಹೋಗ್ಕೂರ ನೀನು.
ಹಿಂದೆ ಪೆಟ್ರೋಲ್ ತೀರೋದಂಗ್ ಬುಡ್ಕ ಬುಡ್ಕ ಅನ್ನತ್ತೆ ಕಡ.
ಸ್ಟಾರ್ಟ್ ಮಾಡ, ಹೋಗೋಣ, ಗೇರ್ಗಾಕ
ಪೆಟ್ರೋಲ್ ತೀರೋದಂಗ ಆಯ್ತಾ?
ನೋಡೋ ನಡೆಯಮ್ಮ ಹೆಂಗದು. ಗುರು, ಡೆಕೋರೇಷನ್ ಮಾತ್ರ ಇಲ್ಲಿಂದನೇ ಶುರು ಮಾಡ್ಬಿಟ್ಟವ್ರೆ ಮಾರ್ಕೆಟ್ ಅವರು. ಓ ಗುರು, ಏನ್ ಸ್ಪೆಷಲ್?
ಇಲ್ಲಿ ಡ್ಯಾನ್ಸ್ ಹೊಡಿತಿಲ್ವಾ? ಅದೇ ಸ್ಪೆಷಲ್.
ಇಲ್ಲಿ ನೋಡಿ, ಇಲ್ಲಿ ಡ್ಯಾನ್ಸ್ ಆಲ್ರೆಡಿ ಡ್ಯಾನ್ಸ್ ಶುರು ಆಗೋದ ಇಲ್ಲಿ. ಸುಮುಖ್ ಆಲ್ರೆಡಿ ಸಾಂಗ್ ಹಾಕೊಂಡ್ ಡ್ಯಾನ್ಸ್ ಶುರು ಮಾಡವ್ರೆ. ಗಣೇಶನ್ ಕುಣ್ಸವ್ರೆ ಇಲ್ಲಿ. ಎಷ್ಟೊತ್ತಿಗೆ ಪೂಜೆ? ನಮ್ ಗಣೇಶ, ನಮ್ನ ಗಣೇಶನ ಇನ್ವೈಟ್ ಮಾಡಿದ್ದು, ಅದಕ್ಕೆ ಬಂದೀವಿ. ಹಾ, ಇಲ್ಲಿ ಗಣೇಶನ್ ಕುಣ್ಸವ್ರೆ, ತೋರಿಸ್ತೀನಿ ಬನ್ನಿ. ನಮ್ ಶರತ್ತು ಕೈ ಮುಗಿಯಾಕೆ ಅಂತ ಒಳಗಡೆ ಹೋಗವನೆ, ನಾನು ಕೈ ಮುಕ್ಕೊಂಡ್ ಬಂದೆ. ಓಹೋ, ನಂದಿ ಮೇಲೆ ಕೂತಿರುವಂತ ಗಣೇಶ ನಮ್ಮ ಮಾರ್ಕೆಟ್ ಅವ್ರು ಕೂರ್ಸಿರುವಂತದ್ದು. ಇವ್ರದ್ದು ಇನ್ನೊಂದ್ ಎರಡು ಮೂರ್ ದಿನ, ಗುರುವಾರ ಏನೋ ಗಣೇಶ ಬಿಡ್ತಾರಂತೆ.
ನೋಡಿ ಚಪ್ರ ಎಲ್ಲ ಹೆಂಗ್ ಹಾಕವ್ರೆ, ಸಿಂಪಲ್ ಆಗಿ ಚೆನ್ನಾಗಿ ಮಾಡವ್ರೆ ಡೆಕೋರೇಷನ್ ಎಲ್ಲ. ಮಾರ್ಕೆಟ್ ಅಲ್ಲಿ ನಮ್ಮ ಮಂಜು ಅನೌನ್ಸ್ ಮಾಡ್ತಾವನೆ ಭಕ್ತಾದಿಗಳು ಬರ್ಬೇಕು ಅಂತ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾಮಂಗಳಾರತಿ ಶುರುವಾಗಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ವಿನಂತಿ. ಈಗಾಗಲೇ ಮುನ್ನೂರು ಬುದ್ಧವರಾದ ಬುದ್ಧವರುಗಳು ಆಗಮಿಸಿದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ವಿನಂತಿ.
ಬಂದ್ರು ನೋಡಿ ಇಲ್ಲಿ.
ಇಂದಿನ ಪೂಜೆಯ ಸೇವಾರ್ಥಿಗಳು ಬಾನಹಳ್ಳಿ ಶಂಕಣ್ಣ ಮತ್ತು ಕುಟುಂಬದವರು ಹಾಗೂ ಪ್ರಮೀಳಾ ಮೇಡಮ್ ರವರು.
ನಾಮ ಸಂವತ್ಸರೆ ದಕ್ಷಿಣಾಯನೆ ಭಾದ್ರಪದಮಾಸೆ ಕೃಷ್ಣಪಕ್ಷೆ ಚೌತಿ ನಕ್ಷತ್ರೆ ಶುಭಕರುಣೆ ಶುಭಯೋಗೇನ ಕರುಣಾತ್ತಾಯಂ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥೆ ಮಹಾಗಣಪತಿ ಸ್ವರ್ಣಗೌರಿ ದೇವತಾ ಪೂಜಾ.
ಇವತ್ತು ಇಲ್ಲಿ ಪ್ರಸಾದ ಅಂತ ಹಸ್ರು ಬೇಳೆ ಮಾಡ್ತಾವ್ರೆ, ಅದ್ರ ಜೊತೆ ಲಾಡ್ ನೋಡಿ, ಲಾಡ್ ತರ್ಸವ್ರೆ ಭಕ್ತಾದಿಗಳು. ಹಾಕ್ರಿ ಲಾಡು ಬೂಂದಿ ಆಗ್ಬಿಟ್ಟೈತೆ ಸದ್ಯಕ್ಕೆ. ನಾವಲ್ಲಿ ಮಾರ್ಕೆಟಲ್ಲಿ ಪೂಜೆ ಮುಗಿಸ್ಕೊ ಬರೋ ತನಕ ಇಲ್ಲೂ ಕೂಡ ಪೂಜೆ ಮುಗ್ದೋಗೈತೆ. ಹುಡುಗರು ನಿಂತವ್ರೆ ನೋಡಿ. ಶಂಭು, ಇದ್ಯಾಕಮ್ಮ ಪೂಜೆಗೆ ಬರ್ನಿಲ್ವಂತಲ್ಲ ಇಲ್ಲಿಗ? ಮಾಮ ಆಯ್ ಮಾಡು ಮಾಮ ಒಂದು. ಸರಿ, ಎಣ್ಣೆ ಮಾಡ್ತಿದೆ
ಏನೋ ಹೇಳ್ತಾನೆ ಮಾರ್ಕೆಟ್ಲಿ ಏನೋ.
ಮಾರ್ಕೆಟ್ಲಿ ಲಾಡು ಹಸ್ರು ಬೆಳಕಮ್ಮ.
ಗುರು ಮಾರ್ಕೆಟ್ಲಿ ಲಾಡು ಹಸಿರು ಬೇಡ.
ಹಾಂ, ನಾನು ಮಾರ್ಗನು ಡಿಡಿ ಮೂರು ಜನ ಹೋಗಿದ್ನು.
ಈಗ ತಾನೇ ಹೋಗಿದ್ದು ಗಂಗಿನ
ಹೇಳು ಹೇಳು, ನಾನ್ ಸ್ವಲ್ಪನೇ ತಿನ್ನ ಹೇಳ.
ಗುರು ನಾನಂತೂ ಎರಡು ಲಾಡು ಹಸಿರು ಬೇಳೆ ಸಾಕು.
ಎಷ್ಟೊತ್ತಾಗಿಸ್ಕೊಂಡ?
ಗುರು ಇವನು ನಮ್ಮೂರ ರೇಣುಕಾ ಸ್ವಾಮಿ.
ಏ ಹಾಕ್ಬಿಡಪ್ಪ ಇದೆಲ್ಲ.
ನೋಡಿ ಒಳಗೆ ಯಾರ್ಯಾರ ಕೂತವ್ರ ಇಲ್ಲಿ. ಇದ್ಯಾಕಮ್ಮ ಒಬ್ನೇ ಕೂತಿದೆ? ಹರಿಕಥ ಹಾಕ್ಬಿಟ್ಟು ಇಲ್ಲಿ ಕೈಫು ಒಬ್ನೇ ಕೂತಾನಲ್ಲ ಈ ಹೋಳಿ ಮಾತಾ. ಈಗ ಯಾವ್ದಮ್ಮ ಅದು?
ಸೌಂಡ್ ಕೊಡಕ್ಕೂ ಬಿಡ್ತ ಶಿವಕುಮಾರ್ ಶಾಸ್ತ್ರಿದು.
ಶಿವಕುಮಾರ್ ಸ್ವಾಮಿ ಶಾಸ್ತ್ರಿದು ಹರಿಕಥ ಹಾಕೊಂಡು ಇಲ್ಲಿ ಕೂತಿದ್ರ ನೀನು ಯಾಗೆ ಅಪ್ಪೋ?
ನಿಮ್ಮ ಅಪ್ಪ ಬೈತಾರ ಸೌಂಡ್.
ನಾವಿವಾಗ ನೈಟು ನಮ್ಮ ಕೆ ಬಿ ಸ್ಟೇಷನ್ ಅವರು ಗಣೇಶ ಕೂರ್ಸಿದ್ರು, ಅಲ್ಲಿ ಆರ್ಕೆಸ್ಟ್ರಾ ಮಾಡ್ತಾ ಇದ್ರು, ಅದ್ ನೋಡಕ್ಕೆ ಅಂತ ಬಂದಿದೀವಿ. ಎಲ್ಲ old is gold, super super ಸಾಂಗ್ಗಳಾಗ್ತಾರ ಇಲ್ಲಿ. ನಮ್ಮ ಲೈನ್ ಮ್ಯಾನ್ ಆದಂತ ಮಹೇಶ್ ಅವರು ಕೂಡ ಒಂದು ಸಾಂಗ್ ಆಡ್ತಾರೆ, ಅಲ್ಲಿ ನಿಂತಾರ ನೋಡಿ ಮಹೇಶ್ ಅವರು.